Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಹನ್ನೆರಡನೇ ತಾರೀಕು ಚೈತ್ರ ಪೌರ್ಣಮಿ ಬಂದಿದೆ ಹಾಗೂ ಹನುಮಾನ್ ಜಯಂತಿ ಕೂಡ ಇದೆ ಸ್ನೇಹಿತರೆ. ತುಂಬ ಶಕ್ತಿಶಾಲಿಯಾಗಿ ನಮಗೆ ಹನುಮಾನ್ ಜಯಂತಿ ಕೂಡ ಇರೋದ್ರಿಂದ ಶನಿವಾರ ಕೂಡಿ ಬಂದಿದೆ. ಎಷ್ಟು ವಿಶೇಷತೆಗಳನ್ನು ತಂದಿದೆ. ಪ್ರಕೃತಿಯಲ್ಲಿ ನಮಗೆ ಎಲ್ಲವೂ ಕೂಡ ಶಕ್ತಿದಾಯಕವಾದಂಥ ಗ್ರಹಗತಿಗಳು ಇರೋದ್ರಿಂದ ತ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಸ್ನಾನದ ನೀರಿಗೆ ಇದೊಂದನ್ನು ಬೆರೆಸ್ಕೊಂಡು ನಾವು ಸ್ನಾನ ಮಾಡೋದ್ರಿಂದ ಹಾಗೂ ಈ ನಿಯಮಗಳನ್ನು ಫಾಲೋ ಮಾಡೋದ್ರಿಂದ ಇಷ್ಟೆಲ್ಲ ಒಳ್ಳೆಯದಾಗುತ್ತೆ. ಮಾನವ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ನಾವು ಒಂದು ಭಯ ಪಡ್ತಾ ಇರ್ತೀವಿ. ಶತ್ರುಗಳ ಭಯ ಇರುತ್ತೆ, ಹೊರಗಡೆ ಹೋಗಬೇಕು ಅಂದರೆ ಪ್ರಾಣ ಭಯ ಇರುತ್ತೆ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಎಲ್ಲದಕ್ಕೂ ಕೂಡ ನಮಗೆ ತುಂಬ ಶಕ್ತಿಯನ್ನು ಕೊಡುವಂಥ ಹನುಮನನ್ನು ಆ ದಿನ ನಾವು ಈ ರೀತಿ ಪೂಜೆ ಮಾಡ್ಕೊಳ್ಳೋದ್ರಿಂದ, ನೀವು ದೇವಸ್ಥಾನಕ್ಕೆ ಹೋದರೂ ಅಷ್ಟೇ, ಮನೆಗಳಲ್ಲೂ ಅಷ್ಟೇ, ಈ ಪರಿಹಾರಗಳನ್ನು ಸಣ್ಣ ವಿಧಾನದಲ್ಲೇ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಪೌರ್ಣಮಿ ನಮಗೆ ಕೂಡಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಲಕ್ಷ್ಮೀ ದೇವಿಯನ್ನು ಕೂಡ ಪೂಜೆ ಮಾಡುವಂಥದ್ದು. ಯಾಕಂದರೆ ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಅದು ಚೈತ್ರ ಪೌರ್ಣಮಿ ಅನ್ನೋದು ತುಂಬ ವಿಶೇಷತೆ ಇರುತ್ತೆ. ನೀವು ಏನೇ ಒಂದು ಮಾಡಿಕೊಂಡ್ರೂ ಕೂಡ ಆ ದಿನಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ಲೈಫಲ್ಲಿ ನಮಗೆ ಸಿಗೋದಿಲ್ಲ ಇದು ಅಂತ ನಾವು ಅಂದ್ಕೊಂಡಿರ್ತೀವಿ, ಅಥವಾ ಯಾವುದೋ ಒಂದು ಕೊರತೆ ಅನ್ನೋದು ಇರುತ್ತೆ, ಅದನ್ನು ಇನ್ಕಂಪ್ಲೀಟ್ ಆಗಿಬಿಟ್ಟಿರುತ್ತೆ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ನಮಗೆ ಈ ವಿಶೇಷ ದಿನಗಳು ಅನ್ನೋದು ಒಂದು ಶಕ್ತಿಯನ್ನು ಕೊಡುವಂಥದ್ದು, ಪ್ರಕೃತಿ ಕೂಡ ನಮಗೆ ಸಹಾಯ ಮಾಡುವಂಥದ್ದು. ಕೇಳ್ಕೊಳ್ಳಿ, ಈ ಥರ ಪರಿಹಾರಗಳನ್ನು ತಪ್ಪದೇ ಮಾಡಿಕೊಂಡು ನೀವು ನಿಮ್ಮ ಕೋರಿಕೆಗಳು ನಿಂತಿರುತ್ತೆ, ಅದನ್ನು ನೀವು ಪೂರ್ತಿಯಾಗಿ ಅದರ ಪ್ರಭಾವ ಯಾವ ಥರ ಇರುತ್ತೆ ಅನ್ನೋದು ಫೀಲ್ ಮಾಡಬಹುದು. ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ನಮಗೆ ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಆಂಜನೇಯ ಸ್ವಾಮಿ ಅಂದ್ರೇ ಒಂದು ಭಯವನ್ನು ಓಡಿಸುವಂಥದ್ದು. ನಮಗೆ ಎಷ್ಟೇ ಶತ್ರುಗಳಿದ್ದರೂ ಕೂಡ ಹನುಮಾನ್ ಚಾಲೀಸನ್ನು ಹೇಳ್ಕೊಳ್ಳೋದ್ರಿಂದ ತುಂಬಾ ನಮಗೆ ಆ ಒಂದು ಕಷ್ಟಗಳಿರುತ್ತಲ್ವ, ಆ ಕಷ್ಟಗಳು ಓಡೋಗಬೇಕು ಅನ್ನೋದಕ್ಕೆ ಈ ಹನುಮಾನ್ ಚಾಲೀಸ್ ಅನ್ನೋದು ತುಂಬಾ ಸಹಾಯಕ್ಕೆ ಬರುತ್ತೆ. ಆ ದಿನ ದೇವಸ್ಥಾನಗಳಿಗೆ ನೀವು ವೀಳ್ಯದೆಲೆಯ ಹಾರವನ್ನು ಕೊಡಿ. ಆ ಥರ ಮಾಡಿದಾಗ, ಸಿಂಧೂರ ಕೊಟ್ಟಾಗ ಹಾಗೂ ಉದ್ದಿನ ವಡೆಗಳನ್ನು ಹಾರ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಇದೆಲ್ಲವೂ ಯಾವುದಾದ್ರೂ ಒಂದಾದರೂ ನೀವು ಮಾಡ್ಕೊಳ್ಬಹುದು. ನಿಂತಿರುವ ಕೆಲಸಗಳು, ಗೌರ್ಮೆಂಟ್ ಕೆಲಸ ಆಗಬೇಕು, ನಮಗೆ ಕೆಲಸಗಳಿಗಾಗಿ ಯಾರು ಒದ್ದಾಡ್ತಾ ಇರ್ತಾರೆ ಅವರು ಒಮ್ಮೆ ಈ ರೀತಿ ಪ್ರಯತ್ನಿಸಿ. ಸ್ನಾನದ ನೀರಿಗೆ ಆ ದಿನ ನೀವು ಸ್ನಾನ ಕೂಡ ನಮಗೆ ತುಂಬ ಮುಖ್ಯವಾಗಿರುತ್ತೆ.
ನಮ್ಮ ಮನೆಯಲ್ಲಿ ಹಾಗೂ ನಮ್ಮ ಮನಸ್ಸಲ್ಲಿ, ನಮ್ಮ ದೇಹದ ಮೇಲೆ ಏನೇ ದರಿದ್ರ ಇದ್ದರೂ ಕೂಡ ಅದೆಲ್ಲವೂ ತೊಲಗೋಗೋದಕ್ಕೆ ಸ್ನಾನ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸ್ವಲ್ಪ ಪಚ್ಚ ಕರ್ಪೂರ ಹಾಗೂ ಲವಂಗಗಳನ್ನು ಹಾಕ್ಕೊಂಡಿದ್ದೆ ಸ್ನಾನ ಮಾಡಿ. ಆ ಥರ ಮಾಡೋದ್ರಿಂದ ನಮಗೆ ಆರೋಗ್ಯದ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯದು. ಹಣಕಾಸು ಏನೇ ಸಮಸ್ಯೆಗಳಿದ್ದರೂ, ಈಗ ದಾರಿದ್ರ್ಯ ಅಂತ ಹೇಳಿದೆ, ಒಂದು ಸಮಸ್ಯೆ ಅಲ್ಲ, ಹತ್ತಾರು ಸಮಸ್ಯೆಗಳು ಕೂಡಿದಾಗ ತುಂಬಾ ಮುಟ್ಟಿದ್ದೆಲ್ಲನೂ ಕೂಡ ಕಷ್ಟನೇ, ಅದು ಕಷ್ಟಕ್ಕೆ ಪರಿವರ್ತನೆ ಆಗಿಬಿಡುತ್ತೆ. ಆ ಥರ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಅಂತ ಸಮಸ್ಯೆಗಳು ಜೊತೆಗೂಡಿ ತುಂಬ ದೊಡ್ಡ ನಷ್ಟ ತಂದುಕೊಟ್ಟಿರುತ್ತೆ. ಅಂಥವರೆಲ್ಲ ಸ್ನಾನಕ್ಕೆ ಇದನ್ನು ಬಳಸ್ಕೊಳ್ಳಿ. ಪಚ್ಚ ಕರ್ಪೂರ ಲವಂಗವನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ಪರಿಹಾರಗಳಲ್ಲಿ ನಮಗೆ ದೊಡ್ಡ ಪರಿವರ್ತನೆ ಅನ್ನೋದಿದೆ. ಇದನ್ನು ಮಾಡಿಕೊಳ್ಬೇಕು ಅಷ್ಟೇ ಸ್ನೇಹಿತರೆ. ಆ ದಿನ ನೀವು ಸಿಂಧೂರವನ್ನು ದೇವಸ್ಥಾನಕ್ಕೆ ಕೊಡಿ, ಮಲ್ಲಿಗೆ ಎಣ್ಣೆಯ ದೀಪಾರಾಧನೆ ಮಾಡಿ. ಸುಮಾರು ಕೆಲಸಗಳಾಗಬೇಕು, ನಮಗೆ ನಿಂತಿರುವ ಕೆಲಸಗಳಾಗಬೇಕು, ಕೆಲಸಕ್ಕಾಗಿ ನಾವು ಪ್ರಮೋಷನ್ಗಾಗಿ ಒದ್ದಾಡ್ತಾ ಇದ್ದೀವಿ ಈ ಥರ ಹೇಳ್ತೀರಲ್ವ, ಅವರೆಲ್ಲರೂ ಕೂಡ ಒಮ್ಮೆ ಈ ಥರ ಪ್ರಯತ್ನಿಸಿ. ಯಾವಾಗಲೂ ಅಷ್ಟೇ ನಮಗೆ ಅದು ಶನಿವಾರ ಬೇರೆ ಕೂಡಿ ಬಂದಿದೆ, ಹನುಮನು ಹುಟ್ಟಿದಂಥ ದಿನ ಅಂತ ನಾವು ಆಚರಣೆ ಮಾಡ್ತೀವಿ. ಆ ದಿನಗಳಲ್ಲಿ ನೀವು ಆ ತಂದೆಯನ್ನು ನೆನೆಸ್ಕೊಳ್ಳಿ. ರಾಮನ ಪರಮ ಭಕ್ತ, ತುಂಬ ನಿಷ್ಠೆಯಿಂದ ತುಂಬ ಭಕ್ತಿಯಿಂದ ಆ ತಂದೆ ಎಲ್ಲರ ಮನಸ್ಸನ್ನು ಗೆದ್ದುಕೊಂಡಿರುವಂಥದ್ದು. ಈಗ ನಾವು ಕೂಡ ಆಂಜನೇಯ ಸ್ವಾಮಿಗೆ ಶರಣಾಗ್ಬಿಟ್ರೆ ಸಾಕು, ನಮ್ಮ ಕಷ್ಟಗಳು ದೂರ ಆಗುತ್ತೆ, ಭಯ ದೂರ ಆಗುತ್ತೆ. ನಮಗೆ ನಾಳೆ ಏನು ಅನ್ನೋದು ತುಂಬ ಚಿಂತೆ ಇರುತ್ತೆ. ಮಕ್ಕಳ ಭವಿಷ್ಯ ಏನು, ಮನೆಯಲ್ಲಿ ಈ ಥರ ಪರಿಸ್ಥಿತಿ ಇದೆ, ಕಷ್ಟಗಳು ಈ ಥರ ಇದೆ, ಆರೋಗ್ಯ ಸಮಸ್ಯೆ ಇದೆ, ಅದರ ಜೊತೆ ಇದೆಲ್ಲವೂ ಕೂಡಿದಾಗ ನಿದ್ದೆ ಬರೋದಿಲ್ಲ, ನೆಮ್ಮದಿ ಹಾಳಾಗಿದೆ, ಯಾರೂ ಸಹಾಯಕ್ಕಿಲ್ಲ. ಅವರೆಲ್ಲರೂ ಕೂಡ ಈ ಒಮ್ಮೆ ಈ ರೀತಿ ಪ್ರಯತ್ನಿಸಿ. ನಮಗೆ ಚೈತ್ರ ಪೌರ್ಣಮಿಯ ಜೊತೆ ಈ ಥರ ಕೂಡಿ ಬಂದಿದೆ ಸ್ನೇಹಿತರೆ. ಎರಡೂ ಶಕ್ತಿದಾಯಕವಾಗಿದೆ. ಅದನ್ನು ನಮಗೆ ದೇವರು ಒಂದು ಆಶೀರ್ವಾದ ಅಂತಲೇ ಕೊಟ್ಟಿರುವಂಥದ್ದು. ಅದನ್ನು ನಾವು ಸದ್ಬಳಕೆ ಮಾಡಿಕೊಳ್ಬೇಕು ಅಷ್ಟೇ. ಈ ದಿನಗಳಲ್ಲಿ ನೀವು ಆ ರೀತಿ ವೀಳ್ಯದೆಲೆಯ ಹಾರವನ್ನು ಕೊಟ್ಟರೂ ಕೂಡ ಎಲ್ಲ ಕೆಲಸಗಳು ಕೂಡ ಪೂರ್ತಿಯಾಗುತ್ತೆ, ಜಯವನ್ನು ಸಾಧಿಸುತ್ತೆ. ಉದ್ದಿನ ವಡೆಯ ಹಾರ ಹಾರವನ್ನು ದೇವರಿಗೆ ಸಮರ್ಪಿಸಿ, ತುಂಬ ಚೆನ್ನಾಗಿರುತ್ತೆ. ಎಕ್ಕದ ಹೂಗಳು ಬರುತ್ತಲ್ವ, ಅದನ್ನು ನೀವು ದೇವರಿಗೆ ಹಾರ ಮಾಡಿ ಕೊಡಬಹುದು, ತುಂಬ ವಿಶೇಷವಾಗಿರುತ್ತೆ. ಆ ತಂದೆಯನ್ನು ಈ ಎಲೆಗಳಿಂದ ಪೂಜೆ ಮಾಡಬಹುದು, ಹೂವುಗಳಿಂದ ಪೂಜೆ ಮಾಡಬಹುದು. ಎಕ್ಕದ ಎಲೆಗೆ ಹೂವಿಗೆ ಅಷ್ಟು ಶ್ರೇಷ್ಠತೆ ಇರುತ್ತೆ. ಇದನ್ನು ಬಳಸ್ಕೊಳ್ಳಿ. ಹಾಗೆ ನೀವು ಸ್ನೇಹಿತರೆ, ಆ ದಿನಗಳಲ್ಲಿ ಆಂಜನೇಯ ಸ್ವಾಮಿಯ ಹೆಸರಲ್ಲಿ ಎಲ್ಲಾದರೂ ನಮಗೆ ಕೋತಿಗಳು ಕಾಣಿಸುತ್ತೆ, ಅವುಗಳಿಗೆ ಬಾಳೆಹಣ್ಣು ಅಂದರೆ ತುಂಬ ಪ್ರೀತಿಕರ. ಅವುಗಳನ್ನು ಕೊಟ್ಟರೆ ಸಾಕು, ನಿಮ್ಮ ಶಕ್ತಿಯ ಅನುಸಾರ ಒಂದು ಎರಡಾದರೂ ಕೊಡಿ. ಆ ಥರ ಕೊಟ್ಟಾಗ ನಮ್ಮ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರುತ್ತೆ. ನಿಂತಿರುವ ಕೆಲಸಗಳು ಅರ್ಧಕ್ಕೆ ಮನೆ ಕಟ್ಟಿ ನಿಲ್ಲಿಸ್ಬಿಟ್ಟಿದ್ದೀವಿ, ತುಂಬ ಇಷ್ಟ ಆಗಿದೆ, ಒಡವೆಗಳು ತಗೊಳ್ಬೇಕು, ದುಡ್ಡು ಕೂಡಿಕ್ತಾ ಇದ್ದೀವಿ, ಅದು ಬೇರೆ ರೂಪದಲ್ಲಿ ಖರ್ಚಾಗ್ತಾ ಇದೆ. ಮನೆಗೆ ಅಂತ ಕೂಡಿಡ್ತಾ ಇದ್ದೀವಿ, ಇನ್ನೇನೋ ವಸ್ತುಗಳು ತಗೊಳ್ಬೇಕು ಅಂತ ಕೂಡಿಡ್ತಾ ಇದ್ದೀವಿ, ಆಗ್ತಾ ಇಲ್ಲ. ಈ ಥರ ಎಲ್ಲ ಹೇಳ್ ಹೇಳ್ತಾ ಇರಲ್ವ? ಅಂಥ ಸಮಯಗಳಲ್ಲಿ ಇದನ್ನೆಲ್ಲ ಫಾಲೋ ಮಾಡಿದ್ರೆ ನಮಗೆ ಎಲ್ಲಿಲ್ಲದ ಶಕ್ತಿ, ಹನುಮನ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಆ ತಂದೆಯ ಮಂತ್ರಗಳನ್ನು ಪಠಣೆ ಮಾಡಿ, ಹನುಮಾನ್ ಚಾಲೀಸನ್ನು ಓದಿ ನೀವು ಆ ದಿನ ತುಂಬ ಚೆನ್ನಾಗಿರುತ್ತೆ. ಸಾಧ್ಯವಾದರೆ ಆ ದಿನ ರಾಮಕೋಟಿಯನ್ನು ಬರೆಯೋದಕ್ಕೆ ಪ್ರಾರಂಭಿಸಿ. ಯಾರು ರಾಮನನ್ನು ಜಪ ಮಾಡ್ತಾರೆ, ರಾಮನ ಮಂತ್ರಗಳನ್ನು ಪಠಣೆ ಮಾಡ್ತಾರೋ ಹನುಮನ ಜಯಂತಿಯ ದಿನ ಅವ್ರಿಗೆ ಎಲ್ಲಿಲ್ಲದ ತಿರುಗು, ಅವರ ಲೈಫೇ ಒಂಥರ ಇರುತ್ತೆ, ತುಂಬ ಬಿಂದಾಸಾಗಿರುತ್ತೆ. ಡೈರೆಕ್ಟಾಗಿ ನಮಗೆ ಆಂಜನೇಯ ಸ್ವಾಮಿ ಆಶೀರ್ವಾದ ಕೊಡ್ತಾನೆ ಸ್ನೇಹಿತರೆ. ತುಂಬ ಶಕ್ತಿ ಬಲವನ್ನು ಕೊಡ್ತಾನೆ, ತುಂಬ ನಂಬಿಕೆಯನ್ನು ಕೊಡ್ತಾನೆ, ಆತ್ಮಸ್ಥೈರ್ಯವನ್ನು ಕೊಡ್ತಾನೆ. ಯಾಕಂದರೆ ರಾಮನನ್ನು ಪೂಜಿಸಬೇಕು ನಾವು ಹನುಮನ ಜಯಂತಿಯ ದಿನ. ಆ ದಿನ ಎಲೆಗಳ ಮೇಲೆ ಕೂಡ ನೀವು ಶ್ರೀರಾಮ ಅಂತ ಬರೀರಿ, ಇಲ್ಲಾಂದರೆ ಬುಕ್ಕಲ್ಲಿ ಬರೀರಿ. ನೀವು ರಾಮಕೋಟಿ ಬರೆಯೋದಕ್ಕಾಗಲಿಲ್ಲ ಅಂದ್ರೂ ಈ ಥರ ಬರ್ಕೊಳ್ಳಿ. ಆ ಥರ ಬರೆದು ನಿಮ್ಮ ಇಷ್ಟ ಸ್ನೇಹಿತರೆ, ಏನೋ ಒಂದು ಶ್ರೀರಾಮ ಅಂತ ಕರೀರಿ. ಈ ಥರ ಮಾಡಿದ್ರೂ ಸಾಕು, ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.